ಗುರು, ನೀವು Coca Cola, Pepsi, Fanta, Sprite ಇವರಲ್ಲಿ ಯಾವ ಡ್ರಿಂಕ್ ಅನ್ನ ಇಷ್ಟಪಡ್ತೀರಾ? ಎಷ್ಟು ಕೂಲ್ ಆಗಿರೋ ಡ್ರಿಂಕ್ ಅಂದ್ರೆ ತಣ್ಣಗಿರೋ ನೀರಿನ ತರ ಫೀಲ್ ಆಗುತ್ತೆ. ಆದ್ರೆ ನಿಜ ಹೇಳ್ಬೇಕು ಅಂತಂದ್ರೆ ಅದು ಕೂಲ್ ಡ್ರಿಂಕ್ ಅಲ್ಲ, ಅದು ಆಸಿಡ್ ಡ್ರಿಂಕ್. ನೀವು ನಂಬೋದಿಲ್ಲ, ಆದ್ರೆ ಈ ವಿಡಿಯೋ ಮುಗಿಯುವಷ್ಟರಲ್ಲಿ ನೀವು ನಿಮ್ಮ ಫ್ರಿಡ್ಜ್ ಅಲ್ಲಿರೋ ಕೂಲ್ ಡ್ರಿಂಕ್ ಗಳನ್ನ ಎಲ್ಲವನ್ನು ತೆಗೆದು ಬಿಸಾಕಿ ಬಿಡ್ತೀರಾ. ಸೊ ಈ ವಿಡಿಯೋ ಎಂಡ್ ವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ, because today will expose one of the biggest trap in our daily life. Part 1, the hidden truth. ನಾವು ಯಾವಾಗ್ಲೂ ಹೇಳ್ತೀವಿ ಜಸ್ಟ್ ಒಂದೇ ಒಂದು Soft Drink ಏನಾಗುತ್ತೆ ಅಂತ. ಆದ್ರೆ ರಿಸರ್ಚ್ ಹೇಳೋದು ಒಂದೇ 330 ml Coca Cola bottle ಅಲ್ಲಿ 35ರಿಂದ 40 ಗ್ರಾಮ್ ಶುಗರ್ ಇರುತ್ತೆ ಅಂತ. ಅಂದ್ರೆ ಸುಮಾರು 10 ಟೀ ಸ್ಪೂನ್ ಶುಗರ್ ಇರುತ್ತೆ. ಇಮ್ಯಾಜಿನ್ ಮಾಡಿ, ನೀವು ಒಂದು ಗ್ಲಾಸ್ ವಾಟರ್ಗೆ 10 ಟೀ ಸ್ಪೂನ್ ಶುಗರ್ ಅನ್ನ ಹಾಕ್ತೀರಾ? No way. But bottle design, gas bubbles, brand logo ನಮ್ಮ ಬ್ರೈನ್ ಅನ್ನ ಕನ್ಫ್ಯೂಸ್ ಮಾಡುತ್ತೆ. ಮಾರ್ಕೆಟಿಂಗ್ ಆಡ್ ಹೇಳುತ್ತೆ, "Refresh yourself, taste the thunder." ಆದ್ರೆ ರಿಯಾಲಿಟಿ ಏನು ಗೊತ್ತಾ? ಅದು ಬಾಡಿಗೆ ಥಂಡರ್ ಕೊಡುತ್ತೆ ಲಿಟ್ರಲಿ. ಒಂದ್ ಸರಿ ಆ ಬಾಟಲ್ ಅನ್ನ ಹಿಂದಗಡೆ ತಿರುಗಿಸ್ಬಿಟ್ಟು ನೋಡಿ ನೀವು, ಇಂಗ್ರೀಡಿಯೆಂಟ್ಸ್ ಲಿಸ್ಟೇ ಸಿಗುತ್ತೆ. Water, sugar, carbon dioxide gas, phosphoric acid, artificial colour, caffeine. ಹೌದು, ಫಾಸ್ಫರಿಕ್ ಆಸಿಡ್ ನಿಮ್ಮ ಒಂದು ಬೋನ್ಸ್ ಅಲ್ಲಿರೋ, ನಿಮ್ಮ ಮೂಳೆಯಲ್ಲಿರೋ ಕ್ಯಾಲ್ಸಿಯಂ ಅನ್ನ ತೆಗೆದಾಕತ್ತೆ. ರಿಸಲ್ಟ್ ಏನಾಗುತ್ತೆ ಗೊತ್ತಾ? ಬೋನ್ಸ್ ವೀಕ್ ಆಗುತ್ತೆ, ಟೀತ್ ಡ್ಯಾಮೇಜ್ ಆಗುತ್ತೆ. ಇನ್ನೂ ಶಾಕ್ ಬೇಕಾ? ಇದೇ ಸೇಮ್ ಆಸಿಡ್ ಅನ್ನ ಕ್ಲೀನಿಂಗ್ ಕೆಮಿಕಲ್ ಆಗಿ ಕೂಡ ಬಳಸ್ತಾರೆ ಗೊತ್ತಾ? ಅಂದ್ರೆ ನೀವೆಲ್ಲ ಕುಡಿತಾ ಇರೋದು ಕ್ಲೀನಿಂಗ್ ಲಿಕ್ವಿಡ್ ಆಲ್ಟರ್ನೇಟಿವ್. ಫನ್ನಿ ಆಗಿದೆ ಅಲ್ವಾ? ಆದ್ರೆ ಇದೇ ನಿಜ. ಪಾರ್ಟ್ 3, ಬಾಡಿ ಮೇಲೆ ಏನೇನೆಲ್ಲ ಇಂಪ್ಯಾಕ್ಟ್ ಆಗುತ್ತೆ? ನೀವು ಕೂಲ್ ಡ್ರಿಂಕ್ ಕುಡಿದ ತಕ್ಷಣ ಬಾಡಿಯಲ್ಲಿ ಶುಗರ್ ಸ್ಪೈಕ್ ಆಗುತ್ತೆ, ಬ್ರೈನ್ ಡೊಪಮೈನ್ ರಿಲೀಸ್ ಮಾಡುತ್ತೆ, ವಾವ್ ಫೀಲಿಂಗ್ ಕೊಡುತ್ತೆ, ಅಡಿಕ್ಷನ್ ಸ್ಟಾರ್ಟ್ ಆಗುತ್ತೆ. 20 ಮಿನಿಟ್ಸ್ ಶುಗರ್ ಓವರ್ಲೋಡ್ ಆಗುತ್ತೆ, 40 ಮಿನಿಟ್ಸ್ ಇನ್ಸುಲಿನ್ ಸ್ಪೈಕ್ ಆಗುತ್ತೆ, ಲಿವರ್ಗೆ ಸ್ಟ್ರೆಸ್ ಆಗುತ್ತೆ, 60 ಮಿನಿಟ್ಸ್ಗೆ caffeine plus acid mix dehydration start ಆಗುತ್ತೆ. ರೆಗ್ಯುಲರ್ ಆಗಿ ಕೂಲ್ ಡ್ರಿಂಕ್ ಅನ್ನ ಕುಡಿಯೋರ್ಗೆ obesity, fatty liver, diabetes risk x3. ಇದು ಬೇರೆ ಪಾಯ್ಸನ್ ಗಿಂತ ಸ್ವಲ್ಪ ಡೇಂಜರಸ್ ಆಗೇ ಇದೆ ಅಲ್ವಾ? ಒಬ್ಬರು ಒಂದು ದಿನಕ್ಕೆ ಒಂದು ಬಾಟಲ್ ಕೂಲ್ ಡ್ರಿಂಕ್ ಅನ್ನ ಕುಡಿತಾರೆ ಅಂತಂದ್ರೆ, ಅವರು ಒಂದು ವರ್ಷಕ್ಕೆ 15 ಕೆಜಿ ಶುಗರ್ ಅನ್ನ ಬಾಡಿಗೆ ಹಾಕ್ತಾರೆ. 15 KG sugar. Part 4, why companies don't care. ಆ ಡ್ರಿಂಕ್ ಕಂಪನಿಗಳು ಹೆಲ್ತ್ ಬಗ್ಗೆ ಯೋಚಿಸ್ತವ ಇಲ್ವಾ? ಅವರಿಗೆ ಬೇಕಾಗಿರೋದು ಪ್ರಾಫಿಟ್ ಅಷ್ಟೇ. ಎವ್ರಿ ಸೆಕೆಂಡ್ ಇಂಡಿಯಾದಲ್ಲಿ 600ಕ್ಕೂ ಹೆಚ್ಚು ಬಾಟಲ್ಗಳು ಸೇಲ್ ಆಗ್ತಾ ಇದಾವೆ. ಅಡ್ವರ್ಟೈಸ್ಮೆಂಟ್ ಅಲ್ಲಿ cricketers, film stars refreshing life ಅಂತ ಹೇಳ್ತಾರೆ. ಆದ್ರೆ ಅವರು ಡ್ರಿಂಕ್ ಮಾಡ್ತಾರ? Most of them don't. ಯಾಕಂದ್ರೆ ಅವರಿಗೆ ಗೊತ್ತು ಅದರ ಇನ್ಸೈಡ್ ಏನಿದೆ ಅಂತ. ಒಂದ್ಸರಿ ನಿಮ್ಮ ಬ್ರೈನು ಶುಗರ್ ಮತ್ತೆ ಕೆಫೆನ್ಗೆ ಕಾಂಬೋ ಆಗಿ ಅಡಿಕ್ಟ್ ಆಯ್ತು ಅಂತಂದ್ರೆ ಅದಕ್ಕೆ ನೀವು ಪರ್ಮನೆಂಟ್ ಕಸ್ಟಮರ್ ಆಗ್ಬಿಡ್ತೀರಾ. ಇನ್ನ part 5, what you can do. Step 1, slowly reduce. Daily drink ನಿಂದ ವೀಕ್ಲಿ, ಮಂತ್ಲಿ. ಮತ್ತೆ ಸ್ಟೆಪ್ 2, Replace with tender coconut water ಅಥವಾ ಬಟರ್ ಮಿಲ್ಕ್ ಅಥವಾ ಲೆಮನ್ ವಾಟರ್ ಅಥವಾ ಫ್ರೂಟ್ ಜ್ಯೂಸ್. ಮತ್ತೆ step 3, never give kids cola, their bones and teeth damage faster. Step 4, awareness ಅನ್ನ ಸ್ಪ್ರೆಡ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಒಂದು ವಿಡಿಯೋನ ಶೇರ್ ಮಾಡಿ. Part 6, shocking facts. ಗುರು, ನಿಮ್ಮ ಜೀವನ ರಿಫ್ರೆಶ್ ಆಗಬೇಕು ಅಂತಂದ್ರೆ ಇವತ್ತೇ ಕೂಲ್ ಡ್ರಿಂಕ್ ಅನ್ನ ಸ್ಟಾಪ್ ಮಾಡಿ. ಒಂದು ಬಾಟಲ್ ಕೂಲ್ ಡ್ರಿಂಕ್ ಕುಡಿದ್ರೆ ನಿಮಗೆ ಟೇಸ್ಟ್ ಸಿಗುತ್ತೆ, ಕೂಲ್ ಆಗುತ್ತೆ. ಆದ್ರೆ ಮುಂದೆ ಫ್ಯೂಚರ್ ಅಲ್ಲಿ ಹಾಸ್ಪಿಟಲ್ಗೆ ಬಿಲ್ ಕಟ್ಟಬೇಕಾಗತ್ತೆ.